ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನನ್ ಮಗ ನೋಡಿ ಸ್ಟಾರ್ಟಿಂಗ್ ಅಲ್ಲಿ ಹೇತ್ ಹೇತ್ ಬಿಸಾಕ್ತಾ ಇದ್ದಾನೆ ಕುಂಬಳಕಾಯಿ ಹೊಡಿಯೋ ಅಂತ ಕೊಟ್ರೆ. ಇವತ್ತು ಸಂಡೇ ವ್ಲಾಗ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ತುಂಬಾನೇ ಟೇಸ್ಟಿಯಾಗಿರುವಂತಹ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋಣ. ಯಾಕೆಂದ್ರೆ ಮಕ್ಳು ಕೂಡ ಮನೇಲೇ ಇದ್ರು, ನಮ್ಮ ಮನೆಯವ್ರು ಕೂಡ ಮನೇಲೇ ಇದ್ರು. ಲೇಟ್ ಆದ್ರೂ ಚಿಂತೆ ಇಲ್ಲ, ಎಲ್ರು ಇಷ್ಟಪಟ್ಟು ಒಟ್ಟಿಗೆ ಕೂತು ತಿನ್ನುವಂತಹ ಒಂದು ಒಳ್ಳೆ ಬ್ರೇಕ್ಫಾಸ್ಟ್, ಹಾಗೆ ಹೆಲ್ದಿಯಾಗಿ ಕೂಡ ಇರುವಂತ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ನಾನ್ ಮಾಡ್ಲಿಕ್ಕೆ ಅಂತ ಒಳಗಡೆ ಬಂದ್ಮೇಲೆ ನನ್ ಮಗ, ಅಮ್ಮ ನಾನ್ ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಕುಂಬಳಕಾಯಿ ಹೊಡಿಯೋ ಅಂದ್ರೆ ಎತ್ ಎತ್ ಬಿಸಾಕ್ತಾ ಇದ್ದಾನೆ. ರೆಸಿಪಿ ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ನೀವೆಲ್ಲರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಹೇಗ್ ಮಾಡೋಣ ಅಂತ ನೋಡ್ಕೊಂಡ್ ಬರೋಣ. ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ತಗೊಂಡಿರೋದು ಪುಟ್ಟ ಕುಂಬಳ, ಅಂದ್ರೆ ಸಿಹಿ ಕುಂಬಳದಲ್ಲೇ ಪುಟ್ ಪುಟ್ಟ ಬರುತ್ತಲ್ಲ ಆ ತರದ್ ತಗೊಂಡಿದ್ದೀನಿ. ಇದು ತುಂಬಾನೇ ಟೇಸ್ಟ್ ಆಗಿರುತ್ತೆ, ಹಾಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳ ಅಂದ್ರೆ ಬಹಳ ಒಳ್ಳೇದಾಗಿರುತ್ತೆ. ಇದನ್ನ ನಾನು ದಪ್ಪ ಕುಂಬಳಕಾಯಿ ತಗೊಂಡಿಲ್ಲ, ಅದ್ರಲ್ಲೇ ಪುಟ್ ಪುಟ್ಟದಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನ ಊರಿಂದನೇ ತಗೊಂಡ್ ಬಂದಿದ್ದೆ. ನಮ್ಗೆಲ್ಲ ಇದನ್ನ ಕೊಂಡು ತಿನ್ನೋ ಅಂತಹ ಅಭ್ಯಾಸ ಇಲ್ಲ ಬಿಡಿ. ಊರಿಗೆ ಹೋದಾಗ ಆಲ್ಮೋಸ್ಟ್ ನಾವು ಇದನ್ನ ಬೆಳೆದೇ ಇರ್ತೀವಿ, ಹಾಗಾಗಿ ಅಲ್ಲಿಂದನೇ ನಮ್ಗೆ ಎಷ್ಟು ಬೇಕೋ ಅದಷ್ಟನ್ನ ಎತ್ಕೊಂಡ್ ಬಂದ್ಬಿಟ್ಟಿರ್ತೀವಿ. ಯಾರಾದ್ರೂ ಊರಲ್ಲಿ ಕೊಟ್ಟೆ ಕೊಡ್ತಾರೆ ಅಥವಾ ನಮ್ಮನೇಲೆ ಇದ್ದೇ ಇರತ್ತೆ. ಹಾಗಾಗಿ ನಾನು ಹೋದಾಗ ನಮಗೆ ಸಿಕ್ಕಿದಾಗ ಅವಶ್ಯಕತೆ ಇದೆ ಅಂತ ಅನ್ನಿಸ್ದಾಗ್ಲೆಲ್ಲ ಇದನ್ನ ಎತ್ಕೊಂಡ್ ಬಂದ್ಬಿಡ್ತೀನಿ. ಮಕ್ಳಿಬ್ರು ಅವ್ರಪ್ಪನ್ ಜೊತೆ ಆಟ ಆಡ್ಕೊಂಡು ಟಿವಿ ನೋಡ್ಕೊಂಡು ಕಾಲ ಕಳೀತಾ ಇದ್ರು. ಹಾಗಾಗಿ ಆ ಸೊ ಅವ್ರು ಒಳಗ್ ಬಂದು ಮತ್ತೆ ತರಲೆ ಮಾಡೋದಕ್ಕಿಂತ ಮುಂಚೆ ನಾನು ಟಿಫನ್ ರೆಡಿ ಮಾಡೋಣ ಅಂತ ಎಲ್ಲ ಹೆಚ್ಚಿಟ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡು, ಹಾಗೆ ಅಕ್ಕಿ ಹಿಟ್ಟು ಆ ನೆಲ್ಲ ನಾನು ನೀಟಾಗಿ ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನ ಇದ್ರಲ್ಲಿ ಹಾಕೊಂತ ಇದ್ದೀನಿ. ರೊಟ್ಟಿಗೆ ಅಂದ್ರೆ ಇದಕ್ಕೆ ಚಪಾತಿಗಿಂತ ಆ ರೊಟ್ಟಿ ಒಂದು ಒಳ್ಳೆ ಕಾಂಬಿನೇಷನ್, ಅದರಲ್ಲೂ ಅಕ್ಕಿ ರೊಟ್ಟಿ ಆ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಗ್ಬಿಡತ್ತೆ. ಸೊ ನನ್ಗೆ ಮುಂಚೆ ರೊಟ್ಟಿ ಮಾಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ, ಬಟ್ ಇವಾಗಂತೂ ಎಷ್ಟು ಜನಕ್ ಬೇಕಾದ್ರೂ ರೊಟ್ಟಿ ಮಾಡ್ಕೊಡೋ ಅಷ್ಟು ನಾನು ಎಕ್ಸ್ಪರ್ಟ್ ಆಗ್ಬಿಟ್ಟಿದೀನಿ. ಎಲ್ಲಾ ತರ ರೊಟ್ಟಿ ಕೂಡ ಮಾಡಕ್ಕೆ ಬರುತ್ತೆ. ಸೊ ಇವಾಗ ನಾನು ರುಬ್ಬಿ ನೈಟ್ ಸ್ವಲ್ಪ ರೈಸ್ ಮಿಕ್ಬಿಟ್ಟಿತ್ತು. ಸೊ ಅದನ್ನ ಹಾಗೆ ಉರುಳಿದ್ರೆ ಸುಮ್ನೆ ವೇಸ್ಟ್ ಆಗ್ಬಿಡತ್ತೆ ಅಂತ ಹೇಳಿ ನಾನು ಅದನ್ನ ರುಬ್ಬಿ ಅದೇ ರೊಟ್ಟಿ ಹಿಟ್ಟಿಗೆ ನಾನು ಹಾಕೊಂತ ಇದ್ದೀನಿ. ನನಗೆ ಸ್ವಲ್ಪ ಆ ಗಟ್ಟಿ ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿ ಸ್ವಲ್ಪ ಬಿಸಿ ನೀರನ್ನ ಕೂಡ ಹಾಕಿ ಅದಕ್ಕೆ ಉಪ್ಪನ್ನ ಹಾಕಿ ಕಲಸಿ ಹಿಟ್ಟು ಅದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಫಾಸ್ಟ್ ಫಾಸ್ಟ್ ಆಗಿ ಮಾಡ್ಬೇಕು ಅಂತ ಚಕ ಚಕ ಅಂತ ಕಟ್ ಮಾಡ್ತಾ ಇದ್ದೆ. ಸೊ ನಮ್ಮನೆಯವರು ಇಷ್ಟೊಂದು ಈಸಿನ, ನಾನ್ ಕೂಡ ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಿ ನನಗೆ ಹೆಲ್ಪ್ ಮಾಡ್ಲಿಕ್ಕೆ ಅಂತ ಬಂದಿದ್ದಾರೆ. ಹಾಗಂತ ಎಲ್ಲಾ ತರ ನನ್ಗೆ ಇವ್ರೇನು ಹೆಲ್ಪ್ ಮಾಡಲ್ಲ. ಸೊ ಅದು ಕಲರ್ಫುಲ್ ಆಗಿ ಕಾಣಿಸ್ತಾ ಇತ್ತು, ಹೆಚ್ಚೋದಕ್ಕೆ ಈಸಿ ಆಗಿದೆ, ಅದಕ್ಕೆ ನಾನು ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾ ಇದ್ರು. ನನ್ ಮಗ ಅಲ್ಲೇ ಅವ್ರ ಅಕ್ಕನ ಜೊತೆ ತರ್ಲೆ ಮಾಡ್ಕೊಂಡು ಅಪ್ಪ ಬನ್ನಿ ಸೈಕಲ್ ಓಡ್ಸಾಡೋಣ, ಅಪ್ಪ ಬನ್ನಿ ಸೈಕಲ್ ಓಡ್ಸಾಡೋಣ ಅಂತ ಹೇಳಿ ಅಳ್ತಾನೇ ಇದ್ದ.
ಸೊ ನೋಡಿ ಇಲ್ಲಿ ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದೀನಿ. ನಾವು ಸಂಡೇ ಆಗಿರೋದ್ರಿಂದ ಎದ್ದಿದ್ದು ಸ್ವಲ್ಪ ಲೇಟು, ಆಲ್ರೆಡಿ ಟಿಫನ್ ಮಾಡ್ಲಿಕ್ಕೆ ಲೇಟ್ ಆಗ್ಬಿಟ್ಟಿತ್ತು. ಅದನ್ನ ಒಗ್ಗರಣೆಲೇ ಬೇಯಿಸ್ಕೊಂಡು ಕೂರೋಷ್ಟು ಆ ಪೇಷನ್ಸ್ ಮಕ್ಳಿಗೆ ಇರ್ಲಿಲ್ಲ. ಯಾಕೆಂದ್ರೆ ಅಮ್ಮ ನನ್ಗೆ ಏನಾದ್ರೂ ಕುಡಿ ಕುಡಿ ಅಂತ ಕೇಳ್ತಾನೆ ಇದ್ರು. ಸೊ ಹಾಗಾಗಿ ಒಂದ್ ಎರಡು ಕುದಿ ಆ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಮಿತವಾಗೋವರೆಗೂ ನಾನು ಅದನ್ನ ಬಾಯ್ಲ್ ಮಾಡ್ಕೊಂತಾ ಇದ್ದೀನಿ ಅಷ್ಟೇ. ಸೊ ಅದು ಬಾಯ್ಲ್ ಆಗ ಅಷ್ಟರಲ್ಲಿ ನಾನು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂತಾ ಇದ್ದೀನಿ. ತುಂಬಾನೇ ಬೇಗ ಆಗುತ್ತೆ, ಸರಳವಾಗಿ ಆಗುತ್ತೆ. ಇದಕ್ಕೆ ಬೇರೆ ಮಸಾಲ ಐಟಮ್ಸ್ ಅದು ಇದು ಆತರ ಎಲ್ಲ ಯಾವ ಇಂಗ್ರೀಡಿಯೆಂಟ್ಸ್ ಬೇಡಿ, ತುಂಬಾ ರುಚಿಯಾಗೂ ಇರುತ್ತೆ. ತುಂಬಾ ಸಿಂಪಲ್ ಆಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮಾಡ್ಕೋಬಹುದು. ಒಂದ್ ಬಾಣ್ಲಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಅದಕ್ಕೆ ಸಾಸಿವೆ ಹಾಕಿ ಕರಿಬೇವು ಮತ್ತೆ ಮೆಣಸಿನ್ಕಾಯಿನ ಮೊದಲೇ ಹಾಕಿ ನಾನು ಬಾಡಿಸ್ಕೊಂತಾ ಇದ್ದೀನಿ. ಆ ಫ್ಲೇವರ್ ಈ ತರ ಅಂದ್ರೆ ಆನಿಯನ್ಗಿಂತ ಮುಂಚೆನೆ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಬಾಡಿಸಿ ಆಮೇಲೆ ಆನಿಯನ್ನ ಹಾಕಿ ಹುರಿದು ನೋಡಿ. ಆ ತರ ಒಂದು ಸ್ಟೆಪ್ ಅಲ್ಲಿ ಮಾಡೋದ್ರಿಂದ ಟೇಸ್ಟ್ ಇನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ, ಚೆನ್ನಾಗ್ ಬರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಮಾಗದ್ಮೇಲೆ ನಾನು ಅದಕ್ಕೆ ಬೇಯಿಸಿ ಆ ನೀರ್ನೆಲ್ಲ ತೆಗೆದು ಇಟ್ಟಿರುವಂತಹ ಕುಂಬಳಕಾಯಲ್ಲಿ ಅರ್ಧನ ನಾನು ಹಾಕೊಂತ ಇದ್ದೀನಿ. ಅಂದ್ರೆ ನಾನು ಅರ್ಧ ಮಾತ್ರ ಹಾಕೊಂಡು ಖಾರದ ಪಲ್ಯ ಮಾಡ್ಕೊಂತಾ ಇರೋದು. ಆ ಇದಕ್ಕೆ ಸ್ವಲ್ಪ ನಾನು ತುರಿದಿಟ್ಟಿರುವಂತಹ ಹಸಿ ತೆಂಗಿನಕಾಯಿ, ನಮ್ಗೆ ಕಾಯಿ ಇಲ್ಲ ಅಂದ್ರೆ ಯಾವ ಅಡ್ಗೆನೂ ರುಚಿ ಸಿಗಲ್ಲ ಬಿಡಿ, ನಾವು ತೆಂಗಿನ ಸುತ್ತೋರಲ್ವಾ. ಸೊ ಹಾಗಾಗಿ ಕಲ್ಪತರು ನಾಡಲ್ಲಿ ಇದ್ಮೇಲೆ ಕಾಯಿ ಯೂಸ್ ಮಾಡಿದ್ರೆ ಇರಕ್ಕಾಗತ್ತಾ? ಅದ್ರ ಜೊತೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಫ್ರೆಶ್ ಆಗಿರೋ ಅಂತದನ್ನ ಹಾಕೊಂಡು ಆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಸೂಪರ್ ಆಗಿರುವಂತಹ ಪಲ್ಯ ರೆಸಿಪಿ ರೆಡಿ ಆಗ್ಬಿಡುತ್ತೆ. ಇದು ಖಾರದ ರೆಸಿಪಿ, ಅಂದ್ರೆ ಖಾರ ಪಲ್ಯ ಮಾಡ್ತಾ ಇರೋದು ನಾನು. ಇದ್ರಲ್ಲೇ ಸ್ವೀಟ್ ಕೂಡ ನಾನು ಪಲ್ಯ ತರನೇ ಮಾಡ್ಕೊಂತಾ ಇದ್ದೀನಿ. ನಮ್ಮನೇಲಿ ಈ ತರ ಕುಂಬಳಕಾಯಿ ಯಾವಾಗ್ಲೇ ಪಲ್ಯ ಮಾಡಿದ್ರು ಕೂಡ ಅದಕ್ಕೆ ಸ್ವೀಟ್ ಇರ್ಲೇಬೇಕು. ಈ ಸ್ವೀಟ್ ಇದ್ರೆ ಮಾತ್ರ ಕುಂಬಳಕಾಯಿ ಪಲ್ಯ ನಮ್ಮನೇಲಿ ನಮ್ಮನೆಯವ್ರಿಗೆ ಸ್ವಲ್ಪ ಒಳಗೋಗೋದು. ಆ ಇಷ್ಟಪಟ್ಟು ತಿಂತಾರೆ, ಇಲ್ಲ ಅಂತಲ್ಲ, ಆದ್ರೆ ಸಿಹಿ ಅಂದ್ರೆ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ಉಳ್ದಿರೋಂತಹ ಇನ್ನು ಅರ್ಧ ಕುಂಬಳಕಾಯಿಗೆ ಅದೇ ಪಾತ್ರೆಗೆ ನಾನು ತುರಿದಿರುವಂತಹ ತೆಂಗಿನಕಾಯಿ, ಸ್ವಲ್ಪ ಏಲಕ್ಕಿ ಪೌಡರು, ಹಾಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಬೆಲ್ಲನ ಸ್ವಲ್ಪ ಸಣ್ಣಕ್ಕೆ ಅದನ್ನ ಕುಟ್ಟಿ ಹಾಕೊಂಡು ಒಂದ್ ಒಳ್ಳೆ ಮಿಕ್ಸ್ ಕೊಟ್ಟು ಸ್ವಲ್ಪ ಹೊತ್ತು ಅದನ್ನ ಬೇಯಿಸಿದ್ರೆ ಒಂದು ಸ್ವೀಟ್ ರೆಸಿಪಿ ಕೂಡ ಇದು ಆಗ್ಬಿಡುತ್ತೆ. ಅಂದ್ರೆ ನಾವ್ ಇದ್ರಲ್ಲಿ ಗೆಣಸನ್ನ ಕೂಡ ನಾವು ಇದೇ ತರ ಮಾಡ್ಕೊಂತ ಹೋಗ್ತೀವಿ, ಅದೊಂಥರ ಟೇಸ್ಟ್ ಇರುತ್ತೆ. ಬಟ್ ಇದು ಒಂಥರ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಹಲ್ವಾ ತರ ಆಗ್ಬಿಡುತ್ತೆ. ಆದ್ರೆ ನಾನ್ ಮೇಲ್ಗಡೆ ಸಿಪ್ಪೆನ ನಾನು ಪೀಲ್ ಮಾಡಿ ತೆಗ್ದಿಲ್ಲ. ನಮ್ಗೆಲ್ಲ ಸಿಪ್ಪೆ ಇದ್ರೇನು ಇಷ್ಟ ಆಗುತ್ತೆ, ನಾನು ಅದನ್ನ ತೆಗ್ದು ಮಾಡೋದು ಯಾವತ್ತೂ ಅಭ್ಯಾಸ ಇಲ್ಲ. ಕುಂಬಳಕಾಯಿನೇ ನೀಟಾಗಿ ವಾಶ್ ಮಾಡಿ ಅದನ್ನ ಈ ತರ ಆ ನೀಟಾಗಿ ಬೇಯಿಸ್ಕೊಂಡ್ ಬಿಡ್ತೀನಿ. ಅದು ಕೂಡ ಸಾಫ್ಟ್ ಆಗಿ ಆಗುತ್ತೆ. ರೊಟ್ಟಿ ಜೊತೆ ಹಗದು ತಿಂತೀವಲ್ವಾ, ಸೊ ಅದೊಂಥರ ತುಂಬಾ ಚೆನ್ನಾಗಿ ಅನ್ಸುತ್ತೆ. ನೋಡಿ, ಸಿಹಿ ಪಲ್ಯ ಕೂಡ ರೆಡಿ ಆಗೋಯ್ತು. ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಸಿಹಿ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೂ ಸ್ವಲ್ಪ ಹಾಕೊಂಡು ಸಿಹಿ ಸಿಹಿ ಮತ್ತೆ ಖಾರ ಎರಡು ಪಲ್ಯ ಮಾಡಿ ಸೈಡ್ಗೆ ಇಟ್ಬಿಟ್ಟು, ಇನ್ನ ರೊಟ್ಟಿ ಹಿಟ್ಟು ಕೂಡ ಅಷ್ಟರಲ್ಲಿ ತಣ್ಣಗಾಗ್ಬಿಟ್ಟಿತ್ತು. ಅದನ್ನ ಚೆನ್ನಾಗಿ ನಾನು ನಾದ್ಕೊಂತಾ ಇದ್ದೀನಿ. ಆ ಅಂದ್ರೆ ಸ್ವಲ್ಪ ರೈಸ್ ಕೂಡ ಹಾಕೊಂಡು ಅದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಅದನ್ನೆಲ್ಲ ನೀಟಾಗಿ ಆ ಚೆನ್ನಾಗಿ ಮಿದ್ಕೊಂಡು ಉಪ್ಪು ಎಲ್ಲ ಹಾಕಿ ಇಟ್ಟಿರೋದಕ್ಕೋಸ್ಕರ ಒಂದು ಒಳ್ಳೆ ರೀತಿ ನಾನು ಅದನ್ನ ನಾದ್ಕೊಂತಾ ಇದ್ದೀನಿ. ನಾವು ಅಕ್ಕಿ ಹಿಟ್ಟಾಗಿರ್ಲಿ ರಾಗಿ ಹಿಟ್ಟಾಗಿರ್ಲಿ ಎಷ್ಟು ಚೆನ್ನಾಗಿ ನಾದ್ಕೊಂತೀವೋ ಅಷ್ಟು ಚೆನ್ನಾಗಿ ನಮ್ಗೆ ಆ ರೊಟ್ಟಿ ಬಂದ್ಬಿಡುತ್ತೆ. ನಮ್ ಕಡೆ ಜೋಳದ ರೊಟ್ಟಿ ಎಲ್ಲ ಕಡಿಮೆ, ಸೊ ಹಾಗಾಗಿ ನಾವು ಅಕ್ಕಿ ರೊಟ್ಟಿ ಅಥವಾ ರಾಗಿ ರೊಟ್ಟಿನೇ ಜಾಸ್ತಿ. ಇದನ್ನ ನಾವು ಎಷ್ಟು ಅಗಲ ಬೇಕಾದ್ರೂ ತಟ್ಬೋದು, ಹಾಗೆ ಕಿತ್ತೋಗಲ್ಲ. ನಾನ್ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಅದನ್ನ ಲಟನ್ಗೆಯಿಂದ ಲಟ್ಟಿಸ್ಕೊಂಡ್ ಬಿಡ್ತೀನಿ. ಅದಾದ್ಮೇಲೆ ಕೈಯಲ್ಲಿ ಅದಕ್ಕೆ ಶೇಪ್ ಕೊಟ್ಕೊಂಡು ತಟ್ಬಿಟ್ಟು ಹೆಂಚಿನ ಮೇಲೆ ಬೇಯಿಸ್ತೀನಿ. ಅಮ್ಮಂದಿರೆಲ್ಲ ಫುಲ್ ರೊಟ್ಟಿನ ಹಾಗೆ ಕೈಯಲ್ಲೇ ಪಟಪಟ ಅಂತ ಬಡದ್ಬಿಟ್ಟು ನೀಟಾಗಿ ಎಲ್ಲ ಬೇಯಿಸ್ಕೊಡ್ತಾರೆ. ಬಟ್ ನನ್ಗೆ ಅಷ್ಟೊಂದೆಲ್ಲ ಅಭ್ಯಾಸ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ನಾನು ಈ ತರ ಒಂದ್ ಸ್ವಲ್ಪ ಒಂದ್ ಹಾಫ್ ಆಗೋವರೆಗೂ ಅದನ್ನ ನೀಟಾಗಿ ಲಟನ್ಗೆ ಸಹಾಯದಿಂದ ಲಟ್ಟಿಸ್ಕೊಂಡ್ಬಿಟ್ಟು ಆ ಕಂಠ ಎಲ್ಲ ನೀಟಾಗಿ ಅದು ಚೆನ್ನಾಗಿ ಕಾಣಿಸೋ ತರ ರೌಂಡ್ ಶೇಪ್ ಅಲ್ಲಿ ಬರೋ ತರ ಕೈಯಲ್ಲೇ ಅದನ್ನ ಶೇಪ್ ನ ಕೊಟ್ಕೊಂಡು ನೀಟಾಗಿ ತಟ್ಬಿಟ್ಟು ರೆಡಿ ಮಾಡ್ಕೊಂತೀನಿ. ಎಷ್ಟು ಅಗಲ ಬೇಕಾದ್ರೂ ಹಾಕ್ಬೋದು, ಹೆಂಚಿನ ತುಂಬಾ ನೀಟಾಗಿ ಕುತ್ಕೊಳೋ ಅಷ್ಟು ಆ ಚೆನ್ನಾಗಿ ಕೂಡ ಹಾಕ್ಬೋದು. ಕೂಡ ಮದ್ವೆ ಆಗಿ ಬಂದ ಮೇಲೆ ಯಾವುದೇ ತರನಾದಂತಹ ಅಡ್ಗೆನ ಕಲ್ತೇನ್ ಬಂದಿರ್ಲಿಲ್ಲ. ಬಟ್ ಹಾಗೆ ನಾನು ಬೇರೆಯವ್ರು ಮಾಡೋದನ್ನ ನೋಡಿ ಕಲ್ತಿದ್ದೆ ಜಾಸ್ತಿ. ಪ್ರತಿ ಸಲ ನಾನು ಉಪ್ಪಿಟ್ಟು ಮಾಡ್ಲಿಕ್ಕಾಗ್ಲಿ, ಚಿತ್ರಾನ್ನ ಮಾಡ್ಲಿಕ್ಕಾಗ್ಲಿ, ಪಲಾವ್ ಮಾಡ್ಲಿಕ್ಕಾಗ್ಲಿ, ಪ್ರತಿಯೊಂದು ಚಿಕ್ಕ ಪುಟ್ಟದ್ದು ಏನೇ ಮಾಡ್ಬೇಕು ಅಂತ ಅಂದ್ರೂ ಕೂಡ ನಾನು ನಮ್ಮ ಅಕ್ಕನ್ಗೋ ಅಥವಾ ನಮ್ಮ ಅಮ್ಮನ್ಗೋ ಫೋನ್ ಮಾಡ್ಬಿಟ್ಟು ಕೇಳಿ ನಾನು ಮಾಡ್ತಾ ಇದ್ದೆ. ಈಗಲೂ ಕೆಲವೊಂದೆಲ್ಲ ನನಗೇನು ಬರ್ಲಿಲ್ಲ, ತಿಳ್ಕೊಬೇಕು, ಅಳತೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಅಮ್ಮನ್ಗೋ ಅಥವಾ ನಮ್ಮ ಅಕ್ಕನ್ಗೋ ಫೋನ್ ಮಾಡ್ಬಿಟ್ಟು ಕೇಳಿ ಇಷ್ಟ್ ಮಾಡ್ತಾ ಇದ್ದೀನಿ, ಇಷ್ಟಕ್ಕೆ ಎಷ್ಟ್ ಹಾಕ್ಬೇಕು ಅಂತೆಲ್ಲ ಕೇಳೇ ಮಾಡೋದು. ಬಟ್ ತುಂಬಾ ಪೇಶನ್ಸ್ ಇಂದ ನನ್ಗೆ ಎಲ್ಲವನ್ನು ಕಲ್ಸ್ಕೊಟ್ಟಿದ್ದಾರೆ. ಹಾಗೆ ನಾನು ಬೇರೆಯವ್ರು ಮಾಡೋದನ್ನ ಕೂಡ ನೋಡಿ ಕಲ್ತಿರೋದೇ ಜಾಸ್ತಿ. ನಮ್ಮ ಅತ್ತೆ ಮಾಡ್ಬೇಕಾದ್ರೆ ಎಷ್ಟ್ ಹಾಕ್ತಾರೆ ಅಳತೆ ಎಲ್ಲ ನೋಡ್ಕೊಂಡ್ ಬಿಡ್ತಾ ಇದ್ದೆ. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ನಾನು ಅದನ್ನೇ ನೆನ್ಪಿಲ್ಲಿ ಇಟ್ಕೊಂಡ್ ಮಾಡ್ತಾ ಇದ್ದೆ. ಬಟ್ ಯಾರ ಹತ್ರನು ಬೈಸ್ಕೊಂಡು ಬರಲ್ಲ ಅಂತ ಅನ್ಕೊಂಡು ನಾನು ಸುಮ್ನೆ ಕೂರ್ಲಿಲ್ಲ. ನನಗೆ ಸ್ಟಾರ್ಟಿಂಗ್ ಅಲ್ಲಿ ಮುದ್ದೆ ಆಗ್ಲಿ ರೊಟ್ಟಿ ಆಗ್ಲಿ ಮಾಡಕ್ಕೆ ಬರ್ತಿರ್ಲಿಲ್ಲ. ನಮ್ಮ ಅತ್ತೆ ಅವರೇ ಕೂಡ ರೊಟ್ಟಿ ಮುದ್ದೆ ಎರಡನ್ನೂ ಮಾಡ್ಬಿಡೋರು. ಆಮೇಲೆ ಆಮೇಲೆ ನಿಧಾನವಾಗಿ ನನಗೆ ಕಲ್ತ್ಕೊಂಡ್ಬಿಟ್ಟೆ. ಸೊ ನಾನಿಲ್ಲಿ ಹೆಂಚಿನ ಕೂಡ ಬಿಸಿಗಿಟ್ಕೊಂಡಿದ್ದೆ, ಅದು ತುಂಬಾ ಚೆನ್ನಾಗಿ ಕಾದಿತ್ತು ಕೂಡ. ಸೊ ನೋಡಿ ರೊಟ್ಟಿ ಎಷ್ಟ್ ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಸೊ ನಮ್ಗೆ ಹೀಗೆ ಸ್ವಲ್ಪ.
ಅದು ತಿನ್ನೋದಕ್ಕೆ ಹಗದು ತಿನ್ನೋ ತರ ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು. ರೊಟ್ಟಿ ಅಂದ್ರೆ ರೊಟ್ಟಿ ತಿನ್ನೋ ತರಾನೇ ಇರ್ಬೇಕು. ಸಾಫ್ಟ್ ಆಗಿ ಚಪಾತಿ ತಿನ್ನೋ ತರದಲ್ಲೆಲ್ಲ ಇದ್ರೆ ನಮ್ಗೆ ಇಷ್ಟ ಆಗಲ್ಲ. ನನ್ ಮಗಳು ಕೂಡ ತುಂಬಾನೇ ಇಷ್ಟ ಆಗತ್ತೆ. ಅವಳಿಗೆ ಹೀಗೆ ಪ್ಲೈನ್ ರೊಟ್ಟಿನ ಮಾಡಿ ಅದಕ್ಕೆ ಪಲ್ಯ ಕೊಡೋದಕ್ಕಿಂತ ಮಸಾಲ ರೊಟ್ಟಿ ಮಾಡ್ಬಿಟ್ಟು, ಜನ ನಾಳೆ ಮಸಾಲ ರೊಟ್ಟಿ ಮಾಡ್ಕೊಡ್ತೀನಿ ಬಾಕ್ಸ್ ತಗೊಂಡ್ ಹೋಗ್ತೀಯ ಕಂದ ಅಂತ ಅಂದ್ರೆ, ಹಾ ಅಮ್ಮ ಹಾಕೊಡಿ ತಿಂತೀನಿ, ಯಾಕೆ ಕೇಳ್ತಾ ಇದ್ದೀರಾ, ಕೇಳೋದೇನ್ ಬೇಡಿ ಹಾಕ್ಬಿಡಿ, ನನ್ಗೆ ಸ್ನಾಕ್ಸ್ ಮತ್ತೆ ಲಂಚ್ಗೆ ಎರಡಕ್ಕೂ ಹಾಕಿ ಅಂತ ಹೇಳ್ತಾಳೆ. ಸೊ ಹಾಗೆ ಇಷ್ಟಪಟ್ಟು ತಿನ್ನೋಂತಹ ಟಿಫನ್ಗಳನ್ನ ನಾವು ಹೆಚ್ಚಾಗಿ ಹೆಲ್ದಿಯಾಗಿ ಮಾಡ್ಕೊಟ್ರೆ ಮಕ್ಳು ಕೂಡ ಖುಷಿಯಾಗಿರ್ತಾರೆ. ಹೆಲ್ದಿಯಾಗಿ ಕೂಡ ಇರುವಂತಹ ಬ್ರೇಕ್ಫಾಸ್ಟ್ ಆ ಅವ್ರಿಗೆ ಸೇರುತ್ತೆ. ಸೊ ವಿತೌಟ್ ಆಯಿಲ್ ಕೆಲವೊಂದೆಲ್ಲ ಮಾಡೋದು ಬೆಸ್ಟ್ ಅಂತ ನಾನು ಅನ್ಕೊಂತೀನಿ. ಟಿಫನ್ ಎಲ್ಲ ಮಾಡ ಹಾಗಿ ಮಕ್ಳಿಗೆಲ್ಲ ಸರ್ವ್ ಮಾಡಿ ನಮ್ಮನೆಯವ್ರಿಗೂ ಕೊಟ್ಟು ನಾನು ಕೂಡ ಟಿಫನ್ ಎಲ್ಲ ಮಾಡ ಆದ್ಮೇಲೆ ಟಿಫನ್ ಎಲ್ಲ ಫ್ರೆಶ್ ಅಪ್ ಮಾಡಿ ಅದಾದ್ಮೇಲೆ ಅವ್ರ ಜೊತೆನೆ ಕೂತು ಸ್ವಲ್ಪ ಕಾಲ ಕಳೆದ್ರೆ ನಮ್ಗೂ ಖುಷಿ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ನಾನು ಆ ಟೈಮ್ನ ಅವ್ರಿಗೆ ಹೋಮ್ವರ್ಕ್ ಮಾಡ್ಸೋದು ಅಥವಾ ಏನಾದ್ರೂ ಹೇಳ್ಕೊಡೋದ್ರ ಮೂಲಕ ಸ್ಪೆಂಡ್ ಮಾಡ್ಬಿಡ್ತೀನಿ. ಸೊ ಇಲ್ಲಿ ನೋಡಿ, ನನ್ ಮಗಳು ಇನ್ಕಂಪ್ಲೀಟ್ ಆಗಿದ್ಯಾ ಕಂಪ್ಲೀಟ್ ಆಗಿದ್ಯಾ ನೋಟ್ಸ್ನೆಲ್ಲ ಅಂತ ಹೇಳಿ ಅವಳನ್ನ ಕೂರ್ಸ್ಕೊಂಡು ಹೇಳ್ಕೊಡ್ತಾ ಇದ್ದೆ. ಸೊ ಅಷ್ಟ್ರಲ್ಲಿ ನನ್ ಮಗ ನಾನು ಕೂಡ ಮಾಡ್ತೀನಿ ಅಂತ ಹೇಳಿ ಅವನು ಹೋಮ್ವರ್ಕ್ ಎಲ್ಲ ಮಾಡ್ತಾ ಇದ್ದ. ಸೊ ನೆಕ್ಸ್ಟ್ ಡೇ ಮಂಡೇ ಆಗಿರೋದ್ರಿಂದ ಹೋಮ್ವರ್ಕ್ ಎಲ್ಲ ಮಧ್ಯಾಹ್ನ ಕೂರಿಸ್ಕೊಂಡು ಕಂಪ್ಲೀಟ್ ಮಾಡ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ. ಸೊ ನನಗೆ ಎಲ್ಲ ನನಗೆ ಹೇಳ್ಕೊಡೋದು ಎಷ್ಟು ಸಾಧ್ಯನೋ ಅಲ್ಲಿವರೆಗೂ ನಾನೇ ಹೇಳ್ಕೊಡ್ತೀನಿ ಅಂತ ಹೇಳಿ ಅವ್ರನ್ನ ಯಾವ್ದೇ ರೀತಿಯಾಗಿ ನನಗೆಲ್ಲ ಕಳಿಸ್ದಲೆ ನಾನೇ ಹೇಳ್ಕೊಟ್ಬಿಡ್ತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಸೊ ಪ್ಲೀಸ್ ನಮ್ಮನ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮ್ ಜೊತೆ ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Take care, bye.